ಸಾವಿತ್ರಿಬಾಯಿ ಫುಲೆ ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರಿಗೆ ಮುಂದಿನ ನೀವು ಯಾರು ಬಿ ಅಂಬಲ್ ಒಣ ಏನ್
ಜಯವಾಗಲಿ. ಪೂರ ಕವರ್ ಆಗಲ್ಲ ಉಂಟದ.
ಅಪ್ಪಿ, ಇದು ಗುಂಡು ಈ ಕಡೆ ನೋಡಿ, ಗುಂಡು ಆ ಕಡೆ ನೋಡು, ಆ ಕಡೆ.
ಪ್ರಥಮ ಮಹಿಳೆ ಶಿಕ್ಷಕಿ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. 3/1/2025. ಹೆಣ್ಣು ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಿದ, ಸಾಮಾಜಿಕ ಎದುರಾಗಿ ನೋವು ಅಪಮಾನಗಳನ್ನು ಮೆಟ್ಟಿ ನಿಂತು ಎಲ್ಲ ವರ್ಗದ ಹೆಣ್ಣು ಮಕ್ಕಳಿಗೆ ಅಕ್ಷರ ಕಲಿಸಿದ ದಿಟ್ಟ ಮಹಿಳೆ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ ಅವರ 194ನೇ ವರ್ಷದ ಜನ್ಮದಿನೋತ್ಸವದ ಶುಭಾಶಯಗಳು. ಇಷ್ಟೇ ಮಾತಾಡಿ ಮುಗಿಸ್ತೇನೆ. ಎಲ್ಲರಿಗೂ ಜೈ.
ಜೈ ಭೀಮ, ಜೈ ಭೀಮ, ನೀವು ಭಾರತೀಯರೇ ಜೈ ಜೈ ಭೀಮ. ನಿಮ್ಮನ್ನು ಪಡೆಯುವ ಪುಣ್ಯದ ಈ ಭೂಮಿಯು, ಭಾರತ ರತ್ನದ ಸಂವಿಧಾನ ಶಿಲ್ಪಿಯು. ಭಾರತಕ್ಕೆ ಭರವಸೆ ನೀಡಿ, ದೀನ ದಲಿತರಿಗೆ ನೀವು ಹೋರಾಡಿ. ಭಾರತಕ್ಕೆ ಭರವಸೆ ನೀಡಿ, ದೀನ ದಲಿತರಿಗೆ ನೀವು ಹೋರಾಡಿ. ಭಾರತಾಂಬೆ ಹೆಮ್ಮೆ ಪೋರ ನಮ್ಮ ಜೈ ಭೀಮ ಅಂಬೇಡ್ಕರ. ಭಾರತಕ್ಕೆ ಭರವಸೆ ನೀಡಿ, ದೀನ ದಲಿತರಿಗೆ ನೀವು ಹೋರಾಡಿ. ಪರಶುರಾಮರ ಬಿಂದಿಗೂ ನಿಮ್ಮ ನಾಮದಯವು, ಸ್ವರ್ಗ ಸಮತೆ ಎಂಬುದೇ ನಿಮ್ಮ ಮೂಲದಯವು. ಜಾತಿಯ ಚಂದ್ರವನ್ನು ತೋರುತ್ತಾ ಎಲ್ಲರೂ ಒಂದೇ ಎಂದು.
ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಈಗ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಎರಡು ಮಾತಾಡಬೇಕು ಬಯಸ್ತೇನೆ. ಸಾವಿತ್ರಿಬಾಯಿ ಫುಲೆ ಅವರು ಮೊಟ್ಟ ಮೊದಲ ಶಿಕ್ಷಕಿ. ಹೆಣ್ಮಕ್ಳ ಬಗ್ಗೆ ಭಾಳ ಕಾಳಜಿ ವಹಿಸಿ ಶಿಕ್ಷಣ ಕಲೀರಿ, ಕಲೀರಿ, ಕಲೀರಿ ಅಂತ ಒತ್ತಾಯಿಸಿದ್ರು. ಒತ್ತಾಯಿಸಿದ ಮ್ಯಾಗೆ 2 ವರ್ಷ, 2-3 ವರ್ಷ ಈ ಮಹಿಳೆಯರೆಲ್ಲ ಡಾಕ್ಟರ್ ಅವ್ರ ಮಾತು ಕೇಳೋರು, ಶಿಕ್ಷಣ ಕಲಿತು ಡಾಕ್ಟರ್.
ಎಲ್ಲರೂ ಮನ್ಯಾಗ ಶಾಲೆ ಕಲ್ತಾರ. ಅವ್ರು ಇರ್ಲಿಲ್ಲ ಅಂದ್ರೆ ಹೆಣ್ಮಕ್ಳದು ಬರೀ ಮುಸ್ರಿ ತೊಳೆದು ಅದೇ ಕೆಲಸ. ಅವರಿಗೆ ಸಾಷ್ಟಾಂಗ ನಮಸ್ಕಾರ. ಅವ್ರ ಜನ್ಮದಿನದ ಸಾಷ್ಟಾಂಗ ನಮಸ್ಕಾರ. ಸಾವಿತ್ರಿಬಾಯಿ ಫುಲೆ ಅವರಿಗೆ, ಸಾವಿತ್ರಿಬಾಯಿ ಫುಲೆ ಅವರಿಗೆ, ಜ್ಯೋತಿಬಾ ಫುಲೆ ಅವರಿಗೆ.
ಖಾಲಿ ಹೋಗ.
ಈಗ ನೋಡಿ.